ಮಂಗಳೂರು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬರುವಂತಹ ಶಿರಾಡಿ ಘಾಟ್ ರಸ್ತೆಯಲ್ಲಿ ಸುರಂಗ ಮಾರ್ಗ ನಿರ್ಮಾಣ ಮಾಡುವುದಕ್ಕೆ ಸಂಬಂಧಿಸಿ ಕೇಂದ್ರ ಹೆದ್ದಾರಿ ಇಲಾಖೆ ಮತ್ತು ರೈಲ್ವೆ ಇಲಾಖೆ ಜಂಟಿ ವರದಿ ಸಿದ್ಧಪಡಿಸಲು ಸೂಚಿಸಲಾಗಿದೆ ಎಂದು ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಹೇಳಿದರು. ಶುಕ್ರವಾರ ಪುತ್ತೂರಿನಲ್ಲಿ ಮಾಧ್ಯಮದ ಜೊತೆಗೆ ಮಾತನಾಡಿದ ಅವರು, ಶಿರಾಡಿ ಘಾಟ್ ಸುರಂಗ ಮಾರ್ಗದ ಡಿಪಿಆರ್ ಪೂರ್ಣಗೊಂಡಿಲ್ಲ. ಈ ಮೊದಲು ಒಂದು ಅಲೈನ್ಮೆಂಟ್ ಮಾಡಿದ್ರು, ಅದು ಸರಿಯಾಗಿಲ್ಲ. ಹೊಸ ಅಲೈನ್ಮೆಂಟ್ ಮಾಡಬೇಕೆಂಬ ಆಲೋಚನೆ ಅಡಿಯಲ್ಲಿ ಕೆಲಸ ಮಾಡಲಾಗ್ತಾ ಇದೆ. ರೈಲ್ವೆಯವರು ಕೂಡ ಲೊಕೇಶನ್ ಸರ್ವೆ ಮಾಡ್ತಾ ಇದ್ದಾರೆ. ರೈಲ್ವೆ ಮತ್ತು ಹೆದ್ದಾರಿ ಇಲಾಖೆ ಜೊತೆಯಾಗಿ ಕುಳಿತು ಮಾತನಾಡಿ ಅಂತಿಮ ವರದಿ ಸಿದ್ಧಪಡಿಸಬೇಕೆಂದು ಮನವಿ ಮಾಡಿದ್ದೇನೆ. ಅಧಿವೇಶನದ ಸಮಯದಲ್ಲೇ ಈ ಬಗ್ಗೆ ಫಾಲೋ ಅಪ್ ಫಾಲೋ ಅಪ್ ಮಾಡ್ತಾ ಇದ್ದೇನೆ ಎಂದು ಹೇಳಿದರು. ಇನ್ನು ಮಂಗಳೂರು ಬೆಂಗಳೂರು ರೈಲು ಮಾರ್ಗದಲ್ಲಿ ಸುಬ್ರಹ್ಮಣ್ಯ ಸಕಲೇಶಪುರ ಭಾಗದಲ್ಲಿ ನಡೀತಾ ಇರುವ ಹಳಿ ವಿದ್ಯುದೀಕರಣ ಕಾಮಗಾರಿ ವೇಳಾಪಟ್ಟಿಯಂತೆ ನಡೀತಾ ಇದೆ. ಇನ್ನು ಡಿಸೆಂಬರ್ ವೇಳೆಗೆ ಪೂರ್ಣಗೊಳ್ಳಲಿದೆ ಎಂದು ಕ್ಯಾಪ್ಟನ್ ಚೌಟ ಹೇಳಿದರು. ಮಳೆಯ ಕಾರಣದಿಂದಾಗಿ ಒಂದಷ್ಟು ಕಾಮಗಾರಿಯಲ್ಲಿ ವಿಳಂಬವಾಗಿದ್ರೂ ಒಟ್ಟಾರೆಯಾಗಿ ವೇಳಾಪಟ್ಟಿಯಂತೆ ನಡೀತಾ ಇದೆ ಎಂದರು. ಮಂಗಳೂರು ಸುಬ್ರಹ್ಮಣ್ಯ ರೋಡ್ ಪ್ಯಾಸೆಂಜರ್ ರೈಲು ಪದೇ ಪದೇ ವಿಳಂಬವಾಗ್ತಾ ಇರುವ ಬಗ್ಗೆ ಪ್ರಯಾಣಿಕರಿಂದ ದೂರುಗಳಿರುವ ವಿಚಾರದಲ್ಲಿ ಮಾತನಾಡಿದ ಅವರು, ನನಗೂ ದೂರು ಬಂದಿದೆ. ಒಂದು ತಿಂಗಳ ಡಾಟಾ ಪಡೆದುಕೊಂಡು ಪರಿಶೀಲಿಸಿದ್ದೇನೆ. ಕೆಲವು ದಿನ ಮಾತ್ರ ಆಪರೇಷನಲ್ ವಿಚಾರಕ್ಕಾಗಿ ಸ್ವಲ್ಪ ತಡವಾಗ್ತಾ ಇದ್ದು ಬಿಟ್ರೆ ಒಟ್ಟಾರೆಯಾಗಿ ಸರಿಯಿದೆ. ಆದರೂ ಪ್ಯಾಸೆಂಜರ್ ರೈಲು ವಿಳಂಬ ಮಾಡದಂತೆ ಅಧಿಕಾರಿಗಳಿಗೆ ಸೂಚಿಸಿದ್ದೇನೆ ಎಂದರು. ಇನ್ನು ವಿಟ್ಲ ಭಾಗದಲ್ಲಿ ನಾಲ್ನೂರು ಕೆವಿ ವಿದ್ಯುತ್ ಲೈನ್ ವಿಚಾರದಲ್ಲಿ ರೈತರ ಮೇಲೆ ದಬ್ಬಾಳಿಕೆ ನಡೆಸ್ತಾ ಇರುವ ಬಗ್ಗೆ ದೂರುಗಳು ಬಂದಿವೆ. ಇದನ್ನ ಜಿಲ್ಲಾಧಿಕಾರಿಗಳು ಸರಿ ಮಾಡಬೇಕಾಗುತ್ತೆ. ಎರಡು ಭಾಗದ ಎಸ್ಸಿಗಳು ಕುಳಿತು ರೈತರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು. ಯೋಜನೆ ಅಂತಿಮಗೊಂಡಿರುವ ಕಾರಣ ನಾನು ಪ್ಲಾನ್ ಚೇಂಜ್ ಮಾಡಲು ಸಾಧ್ಯ ಇಲ್ಲ. ರೈತರ ಮೇಲೆ ದಬ್ಬಾಳಿಕೆ ಆಗದಂತೆ ನಡೆದುಕೊಳ್ಬೇಕೆಂದು ಸೂಚನೆ ನೀಡಿದ್ದೇನೆ ಎಂದು ಹೇಳಿದರು. ಮಾಣಿ ಸಂಪಾಜೆ ಹೆದ್ದಾರಿ ಚತುಷ್ಪಥ ಕಾಮಗಾರಿ ಯೋಜನೆಯನ್ನ ಈ ಬಾರಿಯ ಕ್ರಿಯಾ ಯೋಜನೆಯಲ್ಲಿ ಸೇರಿಸುವಂತೆ ಕೇಂದ್ರ ಹೆದ್ದಾರಿ ಸಚಿವರಿಗೆ ಮನವಿ ಮಾಡಿದ್ದೇನೆ ಎಂದು ಹೇಳಿದರು.
ತಹಶೀಲ್ದಾರ್ ಬಂದರು, ಎ ಸಿ ಅವರು ಬಂದಿಲ್ಲ.
ತಹಶೀಲ್ದಾರ್ ಬಂದಿದ್ರು, ಯಾರನ್ನ ಕಳಿಸಿದ್ದಾರೆ.
ಬಟ್ ಅಲ್ಲ, ಡಿ ಸಿ ಅವರು, ಬಟ್ ಆದ್ರೂ ನೀವು ಜನಪ್ರತಿನಿಧಿಯಾಗಿ ಡಿ ಸಿ ಅವರಿಗೆ ಏನು ಹೇಳಲಿಕ್ಕೆ?
ಈಗ ನಾವು ನಾವು ಚರ್ಚೆಯಲ್ಲಿ ಮಾತಾಡ್ಲಿಕ್ಕಲ್ಲ, ಡಿ ಸಿ ಪರವಾಗಿ ನಾನು ಮಾತನಾಡ್ಲಿಕ್ಕೆ ಆಗೋದು. ನಾನು ಡಿ ಸಿ ಅವರಿಗೆ ಸ್ಪಷ್ಟ ಸೂಚನೆಯನ್ನು ಕೊಟ್ಟಿದ್ದೇನೆ, ರೈತರ ಕನ್ಸೆಂಟ್ ತಗೊಂಡು ಕೆಲಸಗಳನ್ನು ಮಾಡಬೇಕು. ಯಾಕೆಂದ್ರೆ ಪ್ರಾಜೆಕ್ಟ್ ಒಂದು ಹಂತಕ್ಕೆ ಬಂದಿದೆ. ಈ ಹಂತದಲ್ಲಿ ನಾನು ಅದನ್ನು ಇಂಟರ್ಫಿಯರ್ ಆಗಿ ಪ್ಲಾನ್ ಚೇಂಜ್ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾರಾದ್ರೂ ಕನ್ಸೆಂಟ್ ತಗೊಳ್ಳದೆ ದಬ್ಬಾಳಿಕೆಯಲ್ಲಿ ಮಾಡಬಾರ್ದು ಅನ್ನೋಂಥ ಸೂಚನೆಯನ್ನು ಕೊಟ್ಟಿದ್ದೇವೆ. ಮತ್ತೊಮ್ಮೆ ಬೇಕಾದರೆ ಸೂಚನೆಯನ್ನು ಕೊಡ್ತೇವೆ. ಅಧಿಕಾರಿಗಳನ್ನು ಕರೆದು ನಾನು ಮಾತನಾಡ್ತೇನೆ.
ಸರ್, ಈಗ ಮಾಣಿಯಿಂದ ಸಂಪಾಜೆ ಚತುಷ್ಪಥದ್ದು.
ಮಾಡಿದ್ದಲ್ಲ, ಇದು ಸ್ಪಷ್ಟ ಇರಲಿ.
ಓಕೆ ಸರಿ.
ಏಜೆನ್ಸಿ ಚಾರ್ಜ್ನ ಮುಖಾಂತರ ಡಿ ಪಿ ಆರ್ ಆಗಿರುವಂಥದ್ದು.
ಓಕೆ
ಏಜೆನ್ಸಿ ಚಾರ್ಜ್ ಅಂದ್ರೆ ಇದರಿಂದ ಹಣ ತಗೊಂಡು ಆ ಏಜೆನ್ಸಿ ಚಾರ್ಜಸ್ ಅಂತ ಅದರಿಂದ ಒಂದು ಪೋರ್ಷನ್ ಹಣ ತಗೊಂಡು ಅದಲ್ಲಿ ಇರ್ತದೆ.
ಓಕೆ.
ನಾವು ರಾಜ್ಯ ಪಿ ಡಬ್ಲ್ಯೂ ಡಿ ಸಚಿವರಿಗೆ ಮನವಿ ಮಾಡಿದಂಥ ಸಂದರ್ಭದಲ್ಲಿ ಇದರ ಡಿ ಪಿ ಆರ್ ಮಾಡುವಂಥ ಕೆಲಸವನ್ನು ಏಜೆನ್ಸಿ ಚಾರ್ಜಸ್ ಮುಖಾಂತರ ಆಗ್ತದೆ.
ಹ್ಞೂ.
ಡಿ ಪಿ ಆರ್ ಮಾಡಲಿಕ್ಕೆ ಬೇರೆ ಬೇರೆ ರೀತಿಯ ವ್ಯವಸ್ಥೆಗಳಿರ್ತದೆ. ಎನ್ ಎಚ್ ಐ ಒಂದು ಮಾಡ್ತದೆ, ಅದಕ್ಕೆ ಕಾಲ್ ಫಾರ್ ಮಾಡಿ ಟೆಂಡರ್ ಮಾಡಿ ಡಿ ಪಿ ಆರ್ ಏಜೆನ್ಸಿ.
ಈಗ ಯಾವ ಹಂತದಲ್ಲಿ?
ಇಲ್ಲ, ಈಗ ಈಗ ಡಿ ಪಿ ಆರ್ ಒಂದು ಹಂತಕ್ಕೆ ಬಂದಿದೆ.
ಓಕೆ.
ಆದರೆ ಈ ಬಾರಿ ಆಕ್ಷನ್ ಪ್ಲಾನ್ ಅಲ್ಲಿ ಕರ್ನಾಟಕದ ಯಾವುದೇ ರಸ್ತೆಗಳನ್ನು ಸೇರಿಸಲಿಲ್ಲ. ಬೇರೆ ಬೇರೆ ಕಾರಣಕ್ಕೆ ಪ್ರಾಜೆಕ್ಟ್ಗಳು ಡಿಲೇ ಆಗಿರೋ ಕಾರಣ.
ಹ್ಞೂ.
ಆದ್ರೆ ನಾನು ಕೇಂದ್ರದ ಹೆದ್ದಾರಿ ಸಚಿವರು ಮತ್ತು ಇವರಿಗೆ ಯಾರಿಗೆ ಸೆಕ್ರೆಟರಿಗಳಿಗೆ ಮನವಿ ಮಾಡಿದ್ದೇನೆ, ಈ ರಸ್ತೆಯನ್ನ ನೀವು ಆಕ್ಷನ್ ಪ್ಲಾನ್ ಅಲ್ಲಿ ಸೇರಿಸಬೇಕು ಅನ್ನೋಂಥ ಮನವಿಯನ್ನು ಮಾಡಿದ್ದೇನೆ. ಆಶಾದಾಯಕವಾಗಿದ್ದೇವೆ. ನಾವು ಅದನ್ನ ಇನ್ನೂ ಫಾಲೋ ಅಪ್ ಮಾಡಿ ಅದನ್ನ ಸೇರಿಸುವಂತ ಪ್ರಯತ್ನ ಮಾಡ್ತೇವೆ. ಡಿ ಪಿ ಆರ್ ಒಂದು ಡ್ರಾಫ್ಟ್ ಡಿ ಪಿ ಆರ್ ಮಾಡಿದ್ದಾರೆ, ಬಟ್ ಒಮ್ಮೆ ಆಕ್ಷನ್ ಪ್ಲಾನ್ ಅಲ್ಲಿ ಸೇರಿಸಿದ ನಂತರ ಅದನ್ನ ಮಾಣಿ ಸಂಪಾಜೆ ರಸ್ತೆಯನ್ನ ಆದಷ್ಟು ಶೀಘ್ರ ಸೇರಿಸುವ ಪ್ರಯತ್ನ ಮಾಡ್ತೇವೆ.